ವೀಕ್ಷಕರಿಗೆ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಮ್ಮ ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ KSOUದಲ್ಲಿ ಇದ್ದೇವೆ. ನಮ್ಮ ಮಲೆ ಮಹದೇಶ್ವರ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ವತಿಯಿಂದ ಇಲ್ಲಿಗೆ ಆಹ್ವಾನಿಸಿದರು. ಅದೇ ರೀತಿ ಮೈಸೂರಿನ ಹಲವಾರು ಕಾಲೇಜುಗಳು ಸಹ ಇಲ್ಲಿಗೆ ಬಂದಿರೋ ಕಾಲೇಜಿನ ವತಿಯಿಂದ ಎಲ್ಲ ವಿದ್ಯಾರ್ಥಿಗಳು ಸಹ ಭಾಗವಹಿಸಿದರು. ಇಲ್ಲಿನ ವಿಷಯ ಏನಂದರೆ, ಅರ್ಥಶಾಸ್ತ್ರದ ಮಹಾನ್ ಸಂಪನ್ಮೂಲ ವ್ಯಕ್ತಿಗಳು ಸಹ ಆಹ್ವಾನಿಸಿದರು. ಇಲ್ಲಿನ ಅರ್ಥಶಾಸ್ತ್ರದ ಬಗ್ಗೆ ಸಂಶೋಧನೆ ಮತ್ತು ಅರ್ಥಶಾಸ್ತ್ರದ ಡೀಪಾದ ಅಧ್ಯಯನ ಯಾವ ರೀತಿ ಮಾಡೋದು ಅನ್ನೋದನ್ನ ಸಂಪನ್ಮೂಲ ವ್ಯಕ್ತಿಗಳು ನಮಗೆ ಕ್ಲಾಸ್ ಮೂಲಕ ತಿಳಿಸ್ಕೊಟ್ರು. ಒಳ್ಳೆ ಅದ್ಭುತವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ವಿದ್ಯಾಭ್ಯಾಸದಲ್ಲಿ ಅನುಕೂಲವಾಗಲೆಂದು ನಮಗೆ ಸಂಶೋಧನೆ ಅಂದ್ರೇನು, PhD ಅಂದ್ರೇನು ಅನ್ನೋದ್ರ ಬಗ್ಗೆ ವಿವರಾತ್ಮಕವಾಗಿ ತಿಳಿಸಿಕೊಟ್ಟಿದ್ರು. ಅದೇ ರೀತಿ ಮಧ್ಯಾಹ್ನ 1 ಗಂಟೆಗೆ ಪ್ರೋಗ್ರಾಮ್ ಮುಗೀತು. ಅದಾದ ನಂತರ ಎಲ್ಲ ವಿದ್ಯಾರ್ಥಿಗಳು ಸಹ ಊಟದ ವ್ಯವಸ್ಥೆ ಕಲ್ಪಿಸಿದ್ರು. ಊಟ ಬೊಂಬಾಟ್ ಊಟ. ಮೈಸೂರಿನ ಕಾವೇರಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಅದೇ ರೀತಿ ಕಾರ್ಯಕ್ರಮ ಮುಕ್ತಾಯಗೊಂಡ ನಂತರ ಎಲ್ಲರೂ ಸಹ ನಮ್ಮ ಮೇಡಮ್ ಅವರು ಮೈಸೂರು ಒಂದು ರೌಂಡ್ ಹಾಕೋಣ ಅಂತ ಹೇಳಿದ್ರು. ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಸಹ ಫೋಟೋ ತಗೊಂಡು ಶ್ರೀ ತಾಯಿ ಚಾಮುಂಡೇಶ್ವರಿ ತಾಯಿಯ ದರ್ಶನಕ್ಕೆ ಹೋದ್ವಿ. ಅದು ಟೈಮ್ ಆಗೋಗಿತ್ತು, ಅದರಿಂದ 3:30 ಬಿಡ್ತೀನಿ ಅಂದರು. ಅದೇ ರೀತಿ ಅದಕ್ಕೋಸ್ಕರ ಕ್ಯೂನಲ್ಲಿ ಹೋಗ್ತಿದ್ವಿ. ಅದಾದ ನಂತರ ತಾಯಿಯ ದರ್ಶನಕ್ಕೆ ಬಿಟ್ಟರು. ಇದು ಮುಂದಿನ ಎಂಟ್ರೆನ್ಸ್ ಆಗಿದೆ, ನೋಡ್ಕೊಳ್ಳಿ ವೀಕ್ಷಕರೇ, ಎಲ್ಲರೂ ಕಣ್ತುಂಬಿಸ್ಕೊಳ್ಳಿ ನಮ್ಮ ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಾಲಯವನ್ನು. ಅದೇ ರೀತಿ ಇದು ಗೋಪುರ ಮತ್ತು ಹಿಂದಿನ ಅಂಗಣವಾಗಿದ್ದು, ಇದು ತಾಯಿ ಚಾಮುಂಡೇಶ್ವರಿ ಸೀರೆಯಾಗಿದ್ದು, ಬೇಕಾದರೂ ಸಹ ತಗೋಬೋದಂತೆ. ಇದು ತಾಯಿಯ ಗೋಪುರ ಆಗಿದೆ. ಹಿಂದೆ ಹಿಂಭಾಗದಲ್ಲಿ ಎಲ್ಲ ಭಕ್ತಾದಿಗಳು ತಾಯಿ ದರ್ಶನಕ್ಕಾಗಿ ಕ್ಯೂವಿನಲ್ಲಿ ನಿಂತ್ಕೊಂಡು ಶಿಸ್ತುಬದ್ಧವಾಗಿ ತಾಯಿಯ ದರ್ಶನವನ್ನು ಮಾಡ್ತಿದ್ರು. ನಂತರ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದಂತಹ ನಂಜನಗೂಡು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೊರಟ್ವಿ. ನಂಜನಗೂಡಿನಲ್ಲಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ನಂತರ ಎಲ್ಲರೂ ಸಹ ಫೋಟೋ ತೆಗೆಕೊಂಡು ಮತ್ತು ನಾವು ಮತ್ತು ನಮ್ಮ ಸ್ನೇಹಿತರು ಫೋಟೋವನ್ನು ತಗೊಂಡು ಸ್ವಾಮಿಯ ಗೋಪುರ ದರ್ಶನದ ನಂತರ ಒಳಗೆ ಗರ್ಭಗುಡಿಗೆ ಪ್ರವೇಶ ಮಾಡಿದ್ವಿ. ಇದು ಸ್ವಾಮಿಯ ಗುಡಿಯ ಅಂಗಳವಾಗಿದ್ದು, ನಂದಿ ಮತ್ತು ಸ್ವಾಮಿಯ ಗೋಪುರದ ಅಂಗಳವಾಗಿದ್ದು, ಎಲ್ಲರೂ ಸಹ ಇಲ್ಲೂ ಸಹ ಫೋಟೋ ತಗೊಂಡ್ವಿ. ಇದು ನಂಜನಗೂಡು ಪವಿತ್ರ ಸ್ಥಳವಾಗಿದ್ದು, ಇದು ದಕ್ಷಿಣ ಕಾಶಿ ಎಂದು ಸಹ ಪ್ರಸಿದ್ಧವಾಗಿದೆ. ನಂಜನಗೂಡು ಅಂದರೆ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಅತಿ ದೊಡ್ಡ ದೇವಾಲಯ ಅಂದರೆ ನಂಜನಗೂಡು ದೇವಾಲಯ. ಇದೇ ನಂಜನಗೂಡು ದೇವಾಲಯ ನೋಡಿ, ಒಳಗಡೆ ಸಹ ಗೂಡು ಥರನೇ ಇದೆ. ಹಿಂದಿನ ಕಾಲದ ಕೆತ್ತನೆಗಳು ನೋಡಿಲಿ, ಅದ್ಭುತವಾದ ಕೆತ್ತನೆಗಳು ಮಾಡಿದ್ದಾರೆ. ಅದೇ ರೀತಿ ಸಹ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬೆಣ್ಣೆ ಗಣಪ ಅಂತ. ಇದು ಬೆಣ್ಣೆಯಿಂದನೇ, ಬೆಣ್ಣೆ ಲೇಪನನೇ ಒಳಗೊಂಡಿದೆ, ಅದರಿಂದ ಬೆಣ್ಣೆ ಗಣಪ ಎಂದು ಕರೀತಾರೆ. ಇಲ್ಲಿ ನೋಡ್ತಾ ಇದ್ರೆ ನಮ್ಮ ಸ್ನೇಹಿತರು ಏನು ಮಾಡ್ತಾ ಇದ್ರು, ಬರೀತವ್ರೆ. ಅವ್ರಿಗೆ ಏನು ಅನಿಸ್ತದೆ ಅದು ಬರೆದ್ರೆ ಅದು ನಿಜ ಅಂತೆ. ಅದು ಆ ಕಾರಣದಿಂದ ಎಲ್ಲರೂ ಸಹ ಗೋಡೆ ಮೇಲೆ ಬರಿತಿದ್ರು. ಇದಾದ ನಂತರ ಅಲ್ಲೇ ಪಕ್ಕದಲ್ಲೇ ಇರುವಂತಹ ನಮ್ಮ ಸುತ್ತೂರಿಗೆ ಹೊರಟ್ವಿ. ಸುತ್ತೂರಿನ ಶ್ರೀ ಮಠ, ಶ್ರೀ ಜಗದ್ಗುರು ಮಠಕ್ಕೆ ಬಂದಿದ್ದೇವೆ. ಇಲ್ಲಿನ ವಿಶೇಷತೆ ಅಂದರೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರು ರಾಗಿ ಬೀಸಿದ ಕಲ್ಲಾಗಿದ್ದು, ಆ ಕಲ್ಲಿನ ವೀಕ್ಷಣೆಯನ್ನು ನೋಡುತ್ತಾ ಶ್ರೀ ಮಲೆ ಮಾದಪ್ಪನ ವಿಗ್ರಹಗಳು ಸಹ ಹಲವಾರು ವಿಗ್ರಹಗಳಿತ್ತು. ಅದೇ ರೀತಿ ಸ್ವಾಮಿಯ ಗೋಪುರ ಸುತ್ತ ಪ್ರದರ್ಶನ ಹಾಕುತ್ತಾ ಅಲ್ಲಿನ ಶಿವನ ದೇವಸ್ಥಾನಕ್ಕೂ ಸಹ ಹೋಗಿದ್ವಿ. ಅದಾದ ನಂತರ ಎಲ್ಲರೂ ಹೊಟ್ಟೆ ಸ್ವಲ್ಪ ಚುರು ಚುರು ಅಂತಿತ್ತು. ಅದರಿಂದ ಅಲ್ಲೇ ಸ್ವಾಮಿಯ ಊಟವನ್ನು ಸಹ ಕೊಟ್ಟರು. ಇದೇ ನಮ್ಮ ಜಗದ್ಗುರು ಶ್ರೀ ಸುತ್ತೂರು ಮಠವಾಗಿದೆ. ಎಲ್ಲ ವೀಕ್ಷಕರು ಸಹ ಕಣ್ತುಂಬಿಸ್ಕೊಳ್ಳಿ. ಮಠದ ಹಿಂಭಾಗದಲ್ಲಿ ಮ್ಯೂಸಿಯಂ ಇದ್ದಂತೆ, ಅದು ಸಮಯದ ಅಭಾವದಿಂದ ಮ್ಯೂಸಿಯಂನನ್ನು ವೀಕ್ಷಿಸಲು ಸಾಧ್ಯವಾಗಲಿಲ್ಲ. ಮತ್ತೊಮ್ಮೆ ಇನ್ನೊಂದು ಸಾರಿ ನೋಡೋಣ ಅಂತ ನಮ್ಮ ಮೇಡಮ್ ಹೇಳ್ಬಿಟ್ರು. ಸರಿ ಆಯ್ತಂತ ನಾವು ಹೊರಟ್ವಿ. ಹೊರಟ ನಂತರ ನಮ್ಮ ಬಸ್ನಲ್ಲಿ ನಮ್ಮ ಡ್ಯಾನ್ಸ್ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ ವೀಕ್ಷಿಸೋಣ. ಎಲ್ಲ ವೀಕ್ಷಕರು ಸಹ ಧನ್ಯವಾದಗಳು.
போத்திக்கின்னு படுத்துக்கலாம், படுத்துக்கின்னு போத்துக்கலாம். காத்தடிக்குது, காத்தடிக்குது, காட்டு மேட்டு காத்தடிக்குது, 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 காட்டு மேட்டு காத்தடிக்குது, எங்க பாத்தடிக்குது, ஏழை ஜன குத்தடிக்குது.
கடிச்சுக்கவா, கடிச்சு கடிச்சு கடிச்சுக்கின்னு.